ಕಟ್ಟಡ ಮಾಡಕ್ಕೆ ನಾವು ಬಿಡೋದಿಲ್ಲ ಇಲ್ಲಿ. ಯಾಕೆಂದ್ರೆ ಮೊದಲಿಂಕಿರು ನಾವು ಹಿಂದೂ ಮುಸ್ಲಿಮ್ಸು ನಾವೆಲ್ಲ ಅಣ್ಣ ತಮ್ಮ ಭಾಳ ಮಾಡ್ಕೊಂಬಂದಿದ್ದೀವಿ. ಅವರು ಪಾಪ ನಮ್ಗೆ ಯಾವುದೂ ತೊಂದರೆ ಕೊಟ್ಟಿಲ್ಲ, ಇದುವರೆಗೂ ಯಾವುದೂ ತೊಂದರೆ ಕೊಟ್ಟಿಲ್ಲ ಅವರು, ನಾವು ಅವ್ರಿಗೆ ತೊಂದರೆ ಕೊಟ್ಟಿಲ್ಲ. ಈ ಜನಗಳ ಭಾವನೆಗಳನ್ನು ಹುಟ್ಟಾಕ್ತಾ ಇದ್ದಾರೆ ಅಷ್ಟೇ. ಕೆಲವು ಜನ ಇರ್ತಾರೆ, ಆ ಭಾವನೆಗಳಿಗೆ ನಾವೆಂದು ನಾವು ಸಪೋರ್ಟ್ ಮಾಡೋದು ಇಲ್ಲ. ನಾವು ಯಾರನ್ನು ಕೆಟ್ಟ ಭಾವನೆಗಳಿಗೆ ನಾವು ಯಾರು ಸಪೋರ್ಟ್ ಮಾಡಲ್ಲ ಮತ್ತು ರಾಜಕೀಯವಾಗಿ ಇದು ತಗೊಳ್ಳೋದೇ ಇಲ್ಲ. ಈಗಾಗಲೇ ಇದೇನಪ್ಪ ಹಿಂದೂ ಗಣಪತಿ ಅಂತ BJP ಅಂತೆ ಅಂತೆಲ್ಲ, ಈಗೆಲ್ಲ JDSನ ಇದ್ದಾರೆ, ಕಾಂಗ್ರೆಸ್ನವ್ರು ಬರ್ತಾರೆ, ಕಮ್ಯುನಿಸ್ಟ್ ಪಕ್ಷದವ್ರು ಬರ್ತಾರೆ, ಆಮ್ ಆದ್ಮಿ ಬರ್ತಾರೆ, ಇಲ್ಲೆಲ್ಲನ ಎಲ್ಲ ಪಕ್ಷದವರು ಇಲ್ಲಿ ಪಾಲ್ಗೊಳ್ತಾರೆ. ನಾವೇನು ನಮ್ಮ ಬಾವುಟ ಇಟ್ಕೊಂಡು ಏನು BJP ಬಾವುಟ ಇಟ್ಕೊಂಡು ಹೋಗ್ತೀವಿ ಏನ್ರಿ ಚಿದಾನಂದ ನಾವು? ಅದಕ್ಕೆ ಜಾತ್ಯತೀತಗೆ ಇದು ಹಿಂದೂ ನಮ್ಮ ಸಂಸ್ಕೃತಿ ಹಬ್ಬ ಅದು.
ಜಾತ್ಯತೀತವಾಗಿ, ಪಕ್ಷಾತೀತವಾಗಿ.
ಈಗ ನಾವು ಏನು ಉಗಾದಿ ಮಾರ್ನಮಿ ನಮ್ಮ ಮನೆಯಲ್ಲಿ ಮಾಡ್ಕೊಳ್ತೀವಿ ಹಿರಿಯರಿಗೆ, ಅದೇ ರೀತಿ ಹಿಂದೂ ಮಹಾಗಣಪತಿ ನಮ್ಮ ದೇಶದಲ್ಲಿ ನಡೀತಾ ಬರ್ತೈತೆ. ಅದಕ್ಕೆ ತಾವೆಲ್ಲರೂ ತಾಲೂಕು ಆಡಳಿತ ನಮ್ಗೆಲ್ಲರೂ ಸಹಕಾರ ನೀಡಬೇಕು. ನಾವು ನಿಮ್ಮ ಜೊತೆ.
ಸಿರಾ ನಗರದ ಹಿಂದೂ ಮಹಾಗಣಪತಿಯ ಒಂದು ವಿಸರ್ಜನಾ ಮಹೋತ್ಸವವನ್ನು ದಿನಾಂಕ 20/9/2025 ಬೆಳಿಗ್ಗೆ 10:30ಕ್ಕೆ ಏನು ಗವಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಶೋಭಾಯಾತ್ರೆಗೆ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು, ಎಲ್ಲ ನಮ್ಮ ಯುವ ಮಿತ್ರರು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಈ ಒಂದು ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ ಕಾರ್ಯಕ್ರಮ ಇಡೀ ಕೂಡ ರಾಜ್ಯದಲ್ಲಿ ಕೂಡ ಈಗಾಗಲೇ ಕಳೆದ 9 ವರ್ಷಗಳಿಂದಲೂ ಕೂಡ ಇವತ್ತು ಯಾವುದೇ ರೀತಿ ಗೊಂದಲಗಳು, ಯಾವುದೇ ರೀತಿ ಅಶಾಂತಿಗಳು ಮೂಡದಂತಹ ರೀತಿಯಲ್ಲಿ ವ್ಯವಸ್ಥಿತವಾಗಿ ಪ್ರತಿ ವರ್ಷವೂ ಕೂಡ ಅತಿ ಹೆಚ್ಚಿನ ಜನರ ಆಕರ್ಷಣೆಯನ್ನು ಪಡೆಯುವಲ್ಲಿ ಇವತ್ತು ಕಾರ್ಯಕ್ರಮ ಜರುಗ್ತಾ ಇದೆ. ಈ ಬಾರಿನೂ ಕೂಡ ಈ ಒಂದು ವಿಶೇಷವಾಗ್ತಕ್ಕಂಥ ಶೋಭಾಯಾತ್ರೆಯ ಕಾರ್ಯಕ್ರಮದಲ್ಲಿ ನಮ್ಮ ಏನು ಎಲ್ಲ ಯುವ ಮಿತ್ರರು ಭಾಳ ಸಂಯಮದಿಂದ, ಶಾಂತಿಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು. ಸುಮಾರು ಬೆಳಿಗ್ಗೆ ಏನು ಪ್ರಾರಂಭವಾಗ್ತಕ್ಕಂಥ ಶೋಭಾಯಾತ್ರೆಯಲ್ಲಿ ಇಡೀ ದಿನ ಊಟದ ವ್ಯವಸ್ಥೆಯನ್ನು ಸುಮಾರು ಒಂದು 35,000ದಿಂದ 40,000 ಜನರುಗಳಿಗೆ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಈಗಾಗಲೇ ಮಾಡಲಾಗಿದೆ. ಮತ್ತು ಎಲ್ಲ ವಾದ್ಯಗೋಷ್ಠಿಗಳ ಮುಖಾಂತರ, ಕಲಾ ತಂಡಗಳ ಮುಖಾಂತರ ಈ ಒಂದು ವಿಶೇಷವಾಗಿ ಪ್ರತಿ ವರ್ಷದಂತೆ ಯಾವ ರೀತಿ ಏನು ಕಾರ್ಯಕ್ರಮ ನಡೀತಾ ಇತ್ತೋ ಈ ವರ್ಷವೂ ಕೂಡ ಕಾರ್ಯಕ್ರಮ ಇವತ್ತು ಯಥಾಸ್ಥಿತಿನಲ್ಲಿ ನಡೀತಿದೆ. ಅದಕ್ಕೆ ಏನು ನಮ್ಮ ಜಿಲ್ಲಾಡಳಿತನೂ ಕೂಡ ನಾನು ಅವರಲ್ಲಿ ಮನವಿ ಮಾಡ್ತೀನಿ, ಯಾವ ರೀತಿ ನಮ್ಮಲ್ಲಿ ಪ್ರತಿ ವರ್ಷ ಈ ಒಂದು ವಿಸರ್ಜನಾ ಕಾರ್ಯಕ್ರಮ ನಡೀತಾ ಇತ್ತು, ಈ ವರ್ಷವೂ ಕೂಡ ಅದೇ ರೀತಿ ಕಾರ್ಯಕ್ರಮ ನಡೆಯೋದಕ್ಕೆ ಇಡೀ ಜಿಲ್ಲಾಡಳಿತ ಮನವಿ ಮಾಡಬೇಕು. ತಮ್ಮ ಯಾವುದೇ ಕೂಡ ನಿರ್ಬಂಧಗಳನ್ನು, ಒತ್ತಡಗಳನ್ನು ನಮ್ಮ ಯುವಕರಿಗೆ ಆಗ್ತಕ್ಕಂಥ ಹಾಕದ ರೀತಿಯಲ್ಲಿ ಎಲ್ಲರೂ ಕೂಡ ನಾವು ಶಾಂತಿಯಿಂದ ಹೋಗೋಂಥ ವ್ಯವಸ್ಥೆಯನ್ನು ಈಗಾಗಲೇ ನಮ್ಮ ಎಲ್ಲ ಕರಸೇವಕರುಗಳ ಮುಖಾಂತರ ಈ ಒಂದು ವ್ಯವಸ್ಥೆಯನ್ನು ನಾವು ಮಾಡಲಾಗಿದೆ. ತಾವುಗಳು ಕೂಡ ಇದಕ್ಕೆ ಸ್ಪಂದಿಸಿ ಇಡೀ ಜಿಲ್ಲಾಡಳಿತ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ಅನುವು ಮಾಡಿಕೊಡ್ಬೇಕು. ಮತ್ತು ಆರಕ್ಷಕ ಠಾಣೆಯ ಎಲ್ಲ ಪದಾಧಿಕಾರಿಗಳು ಕೂಡ ತಮ್ಮ ಏನು ಈ ಒಂದು ಶೋಭಾಯಾತ್ರೆಯ ಕಾರ್ಯಕ್ರಮಕ್ಕೆ ರಕ್ಷಣೆಯನ್ನು ಕೊಡಬೇಕು. ಆ ಮುಖಾಂತರ ಯಾವುದೇ ರೀತಿಯಲ್ಲಿ ಗೊಂದಲಗಳು ಎಡೆ ಮಾಡಿಕೊಡದ ರೀತಿಯಲ್ಲಿ ಈ ಒಂದು ವಿಶೇಷವಾದಂಥ ರೀತಿಯಲ್ಲಿ ಈ ಕಾರ್ಯಕ್ರಮ ಜರುಗಬೇಕು. ಈಗಾಗಲೇ ಏನು ಚಿತ್ರದುರ್ಗದಲ್ಲಿ ಯಾವ ರೀತಿ ಈ ಒಂದು ಶೋಭಾಯಾತ್ರೆ ಕಾರ್ಯಕ್ರಮ ನಡೀತೋ ಅದೇ ರೀತಿ ಶಿರಾ ನಗರದಲ್ಲೂ ಕೂಡ ಅದಾಗಬೇಕು. ಆ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥೆಗಳು ಕೂಡ ಈಗಾಗಲೇ ಕೂಡ ಆಗಿದ್ದಾವೆ. ಅದಕ್ಕೆ ತಾವು ಕೂಡ ಸ್ಪಂದಿಸಬೇಕು ಮತ್ತು ಎಲ್ಲ ಯುವಕರು ಕೂಡ ಅವತ್ತಿನ ದಿನ ಆಗಮಿಸಬೇಕು. ನಾನು ಕೂಡ ಇಡೀ ಆ ಕಾರ್ಯಕ್ರಮದ ದಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ. ತಾವು ಕೂಡ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀರಾ ಅಂತ ನಿಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತೀನಿ.
ಬೇಕಾಗಿಲ್ಲ. ಹಿಂದೂ ಮಹಾಗಣಪತಿ ಆಚರಣೆ ನಮ್ಮ ಹಕ್ಕು. ಅದೇನು ಇವರು ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂತ ಇವತ್ತಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲಿ ದೇಶದ ಯುವಕರನ್ನ ಒಗ್ಗೂಡ್ಸೋಕ್ಕಾಗಿ ಬಾಲಗಂಗಾಧರನಾಥ ತಿಲಕರು ತಂದಂಥ ಒಂದು ಆಚರಣೆ. ಆ ಕಾರಣಕ್ಕಾಗಿ ನಮಗೆ ಯಾರ ಅಪ್ಪಣೆ ಬೇಕಾಗಿಲ್ಲ. ಇದಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ನಿನ್ನ ಜವಾಬ್ದಾರಿ, ನಾವೇನು ಮಾಡಲಿ ಇದಕ್ಕೆ? ನಮ್ಮ ಆಚರಣೆಗಳನ್ನು ತಡೆಯೋದು ಹೇಗೆ? ಏನು ಹೊಸ್ದಾಗಿ ಮೆರವಣಿಗೆ ಮಾಡ್ತೀವ ಶಿರಾದಲ್ಲಿ? ಹೊಸ್ದಾಗತ್ತಾ ಉತ್ಸವ? ಡಿಜೆ ಹಾಕ್ಬಾರ್ದು, ಡಿಜೆ ಹಾಕ್ಬಾರ್ದು ಅನ್ನೋದು ಕೋರ್ಟ್ನ ಆದೇಶ ಆದರೆ ನಾವು ಮನ್ನಣೆ ಕೊಡ್ತೀವಿ. ಆದರೆ ನಮ್ಮ ಹುಡುಗರು ಏನು ಕೇಳ್ತಿದ್ದಾರೆ? ಆಲ್ಟರ್ನೇಟ್. ಈಗ ಚಿತ್ರದುರ್ಗದಲ್ಲಿ ಒಂದು 7, ಒಂದು 5-6 ವಾಹನಗಳಲ್ಲಿ ಸ್ಪೀಕರ್ಗಳನ್ನು ಬಳಸೋದಕ್ಕೆ ಅವಕಾಶ ಕೊಟ್ಟರು, ಆಯಿತು, ಅದನ್ನು ಮಾಡೋಣ. ಮೊದಲನೇದಾಗಿ ಅದನ್ನ ಸರಿಯಾದ ರೀತಿ ನಿಭಾಯಿಸೋದು ನಿಮ್ಮ ಜವಾಬ್ದಾರಿ, ಮಾಡ್ಕೊಳ್ಳಿ. ನಮ್ಗೆ ಯಾರಿಗೂ ಗಲಭೆ ಸೃಷ್ಟಿ ಮಾಡೋದಾಗಲಿ ಅಥವಾ ಯಾರನ್ನಾರು ಎತ್ಕೊಟ್ಟು ನಮ್ಮ ಆಚರಣೆಗೆ ಬೇಡ. ಈಗ ಬೇರೆ ಸಮುದಾಯದವ್ರು ಏನಾದರೂ ಮಾಡಿದ್ರೆ ನಾವು ಯಾವತ್ತಾದರೂ ಎಲ್ಲಾದರೂ ಉದಾಹರಣೆ ನೋಡಿದ್ದೀರಾ? ಕಲ್ಲು ಎಸ್ತಿರೋದಿರ್ಬೋದು ಅಥವಾ ಈ ಥರದ್ದು ನೋಡಿದ್ದೀರಾ ಯಾವತ್ತಾದರೂ? ಇವತ್ತು ಕೂಡ ನಾವು ಅವ್ರ ಜೊತೆಗೆ ನಡ್ಕೊಂಡು ಹೋಗ್ತೀವಿ. ಅವರ ಭಾವನೆಗಳಿಗೆ, ಧಾರ್ಮಿಕ ಭಾವನೆಗಳಿಗೆ ನಾವು ಗೌರವ ಕೊಡ್ತೇವೆ. ಅದೇ ರೀತಿ ಅವರಲ್ಲೂ ಆ ಥರದ್ದಿಲ್ಲ. ಆದರೆ ಮಧ್ಯದಲ್ಲಿ ಇವರು ಬೆಳೆ ಬೇಯಿಸ್ಕೋತಾ ಇದ್ದಾರೆ. ಯಾವ ಮುಸ್ಲಿಂ ಸಮಾಜದ ಬಂಧುಗಳಿಗೂ ಇದನ್ನು ತಡಿಬೇಕು ಇಲ್ಲ, ಸರಿಯಾದ ರೀತಿ ಆಹ್ವಾನಿಸಿದ್ರೆ ಅವರು ಬಂದು ನಮ್ಮ ಜೊತೆಗೆ ಸೇರ್ಕೋತಾರೆ ಕಾರ್ಯಕ್ರಮ ಮಾಡೋಕ್ಕೆ. ಆದರೆ ಇವರೇ ಒಡೆದಾಳೋ ನೀತಿ ಮಾಡ್ತಿದ್ದಾರೆ. ಸರ್ಕಾರಕ್ಕೆ ಅದು ಬೇಕಾಗಿಲ್ಲ. ಸರ್ಕಾರ ಒಡಿಬೇಕು. ಓಲೈಕೆ ರಾಜಕಾರಣ, ಅಪೀಸ್ಮೆಂಟ್ ಪಾಲಿಟಿಕ್ಸ್, ಇದು ಒಳ್ಳೇದಲ್ಲ. ಆದರೆ ನಾವು ಯಾವುದೇ ಕಾರಣಕ್ಕೂ ಗಣಪತಿ ಉತ್ಸವವನ್ನು ಹಿಂದೆ ಹೇಗೆ ನಡೀತಾ ಇದ್ವಿ ಹಾಗೆ ಮಾಡ್ತೇವೆ. ಅದು ಒಂದು ವಾರ ತಡ ಆಗಲಿ, ಅದಕ್ಕೆ ಯಾವುದೂ ಅಭ್ಯಂತರ ಇಲ್ಲ. ಸೊ ನಾವು ಮಾಡ್ತೇವೆ. ಕಾನೂನು ಸುವ್ಯವಸ್ಥೆ ನೋಡ್ಕೋಬೇಕಾಗಿರೋದು ಅವ್ರ ಜವಾಬ್ದಾರಿ, ನಮ್ಮದಲ್ಲ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.